ಆತ್ಮೀಯ ಬಂಧುಗಳಿಗೆ ನಮಸ್ಕಾರ. ನಾವು ಇಂದು ಬಾಬೂಜಿ ಮಹಾರಾಜರ ಸತ್ಯೋದಯ ಎನ್ನುವ ಪುಸ್ತಕದ ನಿರಂತರ ಸ್ಮರಣೆ ಎನ್ನುವ ಅಧ್ಯಾಯದ ಮತ್ತಷ್ಟು ವಿಷಯಗಳನ್ನು ತಿಳ್ಕೊಳ್ಳೋಣ. ಬೇರೆ ಬೇರೆ ಪ್ರಾಪಂಚಿಕ ಉದ್ಯೋಗಗಳಲ್ಲಿ ತೊಡಗಿದ ಬಹುಜನರ ಕಠಿಣ ಹಾಗೂ ಕಷ್ಟಮಯ ಜೀವನವು ಅವರನ್ನು ಜೀವನದ ಸಮಸ್ಯೆಗಳಲ್ಲಿ ಎಷ್ಟರ ಮಟ್ಟಿಗೆ ಮಗ್ನರಾಗುವಂತೆ ಮಾಡುವುದೆಂದರೆ, ಕೆಲವು ಮಹತ್ವದ ಇಲ್ಲವೇ ಆರ್ಥಿಕ ಲಾಭದ ಕೆಲಸಗಳನ್ನು ಬಿಟ್ಟುಕೊಡಲಾರದೆ ತಾವು ಭಕ್ತಿ ಪೂಜೆಗಳಿಗಾಗಿ ವೇಳೆಯನ್ನು ಉಳಿಸಲಾರರೆಂದು ಭಾವಿಸುವರು. ಅವನ್ನು ಅವರು ದುರ್ಲಕ್ಷಿಸಲು ಸುಲಭವಾಗಿ ಸಮರ್ಥರಾಗುವುದಿಲ್ಲ. ಅವರಿಗೆ ಕೆಲಕಾಲ ಕರ್ತವ್ಯದ ಅರಿವು ಇರುವಂತೆ ತೋರಿದರೂ ಈ ಕಲ್ಪನೆಯು ಅವರನ್ನು ಆ ಮಾರ್ಗದಿಂದ ದೂರವಾಗಿರಿಸುವುದು. ಅವರ ಮನಸ್ಸು ಪ್ರತಿಕ್ಷಣವೂ ಪ್ರಾಪಂಚಿಕ ಜೀವನದ ವಿವಿಧ ಸಮಸ್ಯೆಗಳನ್ನು ಕುರಿತು ಚಿಂತಿಸುವುದರಲ್ಲಿಯೇ ತೊಡಗಿರುವುದು. ದೊಡ್ಡ ವಿಪತ್ತು ಇಲ್ಲವೇ ಕಷ್ಟದಲ್ಲಿ ಸಿಲುಕಿದಾಗ ಮಾತ್ರ ಅವರ ಮನಸ್ಸು ದೇವರ ಕಡೆಗೆ ತಿರುಗುವುದು. ಇದಕ್ಕೆ ಕಾರಣವೆಂದರೆ ಅವರು ತಮ್ಮ ದೃಷ್ಟಿಯಲ್ಲಿ ಸತತವಾಗಿಟ್ಟುಕೊಂಡ ಸಾಂಸಾರಿಕ ಲಾಭಗಳಿಗೇ ಪ್ರಾಧಾನ್ಯವನ್ನೀಯುವರು. ಹೀಗೆ ಅವರು ಮಾಯೆಯಲ್ಲಿಯೇ ಸಿಲುಕಿ ಯಾವ ಹಂತದಲ್ಲಿಯೂ ಅದರಿಂದ ಪಾರಾಗುವ ವಿಚಾರವನ್ನೇ ಮಾಡುವುದಿಲ್ಲ. ನಾವು ನಮ್ಮ ಲಕ್ಷ್ಯವನ್ನು ಭಗವಂತನ ಕಡೆಗೆ ಹೊರಳಿಸಿ ಸಾಕ್ಷಾತ್ಕಾರವನ್ನೇ ಜೀವನದ ಮುಖ್ಯ ಗುರಿಯನ್ನಾಗಿ ಭಾವಿಸಿದರೆ ಸ್ವಾಭಾವಿಕವಾಗಿಯೇ ನಾವು ಪ್ರಪಂಚದ ಎಲ್ಲ ವಸ್ತುಗಳಿಗಿಂತ ಅದಕ್ಕೆ ಪ್ರಮುಖ ಸ್ಥಾನವನ್ನು ಕೊಡಲಾರಂಭಿಸುವೆವು. ಹಾಗೆಂದು ನಾವು ನಮ್ಮ ಪ್ರಾಪಂಚಿಕ ಹೊಣೆಯನ್ನು ಕಡೆಗಣಿಸಿ ಸಂರಕ್ಷಣೆಗಾಗಿ ನಮ್ಮನ್ನು ಅವಲಂಬಿಸಿದವರಿಗೆ ಕಷ್ಟಕಾರ್ಪಣ್ಯಗಳುಂಟಾಗುವ ಹಾಗೆ ನಮ್ಮ ಕರ್ತವ್ಯವನ್ನು ದುರ್ಲಕ್ಷಿಸಬೇಕೆಂದು ಅದರರ್ಥವಲ್ಲ. ದೇವರ ಬಗ್ಗೆ ನಮಗೆ ಎಷ್ಟರ ಮಟ್ಟಿಗೆ ಕರ್ತವ್ಯದ ಪರಿಜ್ಞಾನವಿರುವುದೋ ಅವರ ಬಗ್ಗೆಗಿನ ಕರ್ತವ್ಯಕ್ಕೂ ನಾವು ಅಷ್ಟೇ ಜಾಗೃತರಾಗಿರಬೇಕು. ಆದರೆ ಅನಾವಶ್ಯಕವಾದ ಯಾವ ಆಸಕ್ತಿಯೂ ಇರಕೂಡದು. ಇದಕ್ಕಾಗಿ ನಾವು ನಮ್ಮ ವಿರಾಮ ಕಾಲದೊಳಗಿನ ಹಲವು ನಿಮಿಷಗಳನ್ನು ತೆಗೆದಿರಿಸಿಕೊಂಡು ಮಲಗುವ ಮುಂಚೆಯಾದರೆ ಉತ್ತಮ. ಕರ್ತವ್ಯ ಮಾರ್ಗದಲ್ಲಿ ನಮಗೆ ದಾರಿ ತೋರುವಂತೆ ಸಹಾಯ ಮಾಡುವಂತೆಯೂ ನಿಷ್ಕಪಟ ಹೃದಯದಿಂದ ದೇವರನ್ನು ಪ್ರಾರ್ಥಿಸಬೇಕು. ಪ್ರೇಮ ಭಕ್ತಿಗಳಿಂದ ತುಂಬಿದ ಅಂತಃಕರಣದಿಂದ ನಾವದನ್ನು ತಪ್ಪದೇ ಮಾಡಿದ್ದಾದರೆ ನಮ್ಮ ಪ್ರಾರ್ಥನೆಯು ಎಂದಿಗೂ ಆತನ ಕಿವಿಗೆ ಬೀಳದಿರುವುದಿಲ್ಲ. ಬಾಬೂಜಿ ಮಹಾರಾಜರು ಎಷ್ಟು ಮುಖ್ಯವಾಗಿರುವಂತಹ ಬಹುತೇಕ ಜನರಿಗೆ ಪ್ರತ್ಯಕ್ಷವಾಗಿ ಅನುಭವದಲ್ಲಿ ಇರುವಂತಹ ಒಂದು ಸಂಕಷ್ಟದ ಪರಿಸ್ಥಿತಿಗೆ ಅವರು ಸುಲಭವಾದಂತಹ ಉಪಾಯವನ್ನು ಬಾಬೂಜಿ ಮಹಾರಾಜರು ಇವತ್ತು ನಮಗೆ ಕೊಟ್ಟಿದ್ದಾರೆ. ಏನು ಅಂದರೆ, ಬೇರೆ ಬೇರೆ ಪ್ರಪಂಚದ ಉದ್ಯೋಗಗಳೊಳಗೆ ಇರುವಂತಹ ಬಹಳ ಜನರು ಕಠಿಣ ಹಾಗೂ ಕಷ್ಟಮಯವಾದಂತಹ ಜೀವನವನ್ನು, ಅವರ ಒಂದು ಜೀವನದ ಸಮಸ್ಯೆಗಳೊಳಗೆ ಎಷ್ಟರ ಮಟ್ಟಿಗೆ ಅವರು ಮಗ್ನರಾಗಿರ್ತಾರೆ ಅಂತಂತಂದರೆ, ಬಹಳಷ್ಟು ಮಹತ್ವದ ಇಲ್ಲದೆ ಆರ್ಥಿಕ ಲಾಭದ ಕೆಲಸಗಳನ್ನು ಬಿಟ್ಟುಕೊಡ್ಲಾ ಬಿಟ್ಟುಕೊಳ್ಳಿಕ್ಕೆ ಅವ್ರಿಗೆ ಸಾಧ್ಯ ಆಗೋದೇ ಇಲ್ಲ. ಅದಕ್ಕೆ ಅವರಿಗೆ ಭಕ್ತಿ ಪೂಜೆಗಳಿಗೆ ಸಮಯ ಇಲ್ಲ ಅಂಥೇಳಿ ಭಾವಿಸ್ತಾರೆ. ನೋಡಿ, ಇದು ಬಹಳ ಮುಖ್ಯವಾಗಿರುವಂಥ ಅಂಶ. ಈಗ ಪ್ರಸ್ತುತ ನಾವು ಎಲ್ಲರೂ ಕಾಣಬಹುದಾಗಿರುವಂಥ ವಿಷಯ ಇದು. ಯಾಕೆಂದರೆ ಬೆಳಗ್ಗಿಂದ ಸಂಜೆವರೆಗೂ ನಮಗೆ ಆಫೀಸಿನ ಕೆಲಸ ಆಗತ್ತೆ, ಅಥವಾ ಬೇರೆ ಏನೋ ವ್ಯವಹಾರದ ಕೆಲಸ ಇರುತ್ತೆ, ಅಥವಾ ಇನ್ನೊಂದಿರುತ್ತೆ, ಅದಕ್ಕೆ ಇನ್ನೊಂದು ಮತ್ತೊಂದಿರುತ್ತೆ. ಅದಕ್ಕೆ ನಾವು ಭಗವಂತನ ಕಡೆಗೆ ಭಕ್ತಿ ಮಾಡಲಿಕ್ಕೆ ಆಗ್ತಾಯಿಲ್ಲ, ಸರಿಯಾದಂತಹ ಧ್ಯಾನ ಮಾಡ್ಕೊಳಕ್ಕಾಗಲ್ಲ, ನಮಗೆ ಶುದ್ಧೀಕರಣ ಮಾಡೋಕ್ಕಾಗಲ್ಲ. ಬಾಬೂಜಿಯವ್ರು ಹೇಳಿದ್ದನ್ನು ನಮಗೆ ಮಾಡೋದು ತುಂಬ ಕಷ್ಟ ಅಂತ ಹೇಳ್ತಾರೆ ಭಾಳಷ್ಟು ಜನ. ಅದನ್ನೇ ಬಾಬೂಜಿಯವರು ಇವಾಗ ಇವಾಗಿಂದು ಅದು ಆವಾಗೇ ಹೇಳಿದ್ದಾರೆ ಬಾಬೂಜಿಯವರು. ಆದರೆ ಅವನ್ನು ಅವರು ದುರ್ಲಕ್ಷಿಸಲಿಕ್ಕೆ ಸುಲಭವಾಗಿ ಸಮರ್ಥರಾಗುವುದಿಲ್ಲ. ಯಾವುದನ್ನು? ಪ್ರಾಪಂಚಿಕ ವಿಷಯಗಳನ್ನು. ಆದರೆ ಪೂಜೆನ ದುರ್ಲಕ್ಷಿಸ್ತಾರೆ, ಪ್ರಾಪಂಚಿಕ ವಿಷಯನ ದುರ್ಲಕ್ಷಿಸಲ್ಲ. ಅವ್ರಿಗೆ ಸ್ವಲ್ಪ ಕಾಲ ಕರ್ತವ್ಯದ ಅರಿವು ಇರುವಂತೆ ತೋರಿದರೂ ಕೂಡ ಈ ಕಲ್ಪನೆ ಅವರನ್ನು ಆ ಮಾರ್ಗದಿಂದ ದೂರವಾಗಿಸ್ಬಿಡ್ತದೆ. ಮಾಡಬೇಕು ಅನ್ನಿಸ್ತದೆ, ನಾನು ಭಾಳ ಸಾಧನೆ ಮಾಡಬೇಕು ಅನ್ನಿಸ್ತದೆ, ಆದರೆ ಸಮಯ ಆಗ್ತಾ ಇಲ್ಲ ಅಂಥೇಳಿ ಚಿಂತೆಗೊಳಗಾಗಿರ್ತಾರೆ ಭಾಳಷ್ಟು ಜನ. ಅವ್ರಿಗೂ ಇದು ಬಹಳ ಮುಖ್ಯವಾಗಿರುವಂಥದ್ದು. ಅವರ ಮನಸ್ಸು ಏನಂದರೆ ಪ್ರತಿಕ್ಷಣ ಪ್ರಾಪಂಚಿಕ ಜೀವನದ ವಿವಿಧ ಸಮಸ್ಯೆಗಳನ್ನು ಕುರಿತು ಚಿಂತಿಸ್ತಾ ಇರ್ತದೆ. ಅದಕ್ಕೋಸ್ಕರ ಇದಕ್ಕೆ ಸಮಯ ಆಗೋದಿಲ್ಲ ಅಂತ ಬಾಬೂಜಿಯವರು ಹೇಳ್ತಾ ಇದ್ದಾರೆ. ದೊಡ್ಡ ವಿಪತ್ತು ಇಲ್ಲ ಕಷ್ಟದೊಳಗೆ ಸಿಲುಕಿದಾಗ ಮಾತ್ರ ಅವ್ರ ಮನಸ್ಸು ದೇವ್ರ ಕಡೆಗೆ ತಿರುಗ್ತದೆ ಅಂತ. ಅದಕ್ಕೆ ನಮ್ಮ ಹಳೆಯವ್ರು ಹೇಳಿಬಿಟ್ಟಿದ್ದಾರೆ, ಸಂಕಟ ಬಂದಾಗ ವೆಂಕಟರಮಣ ಅಂತಂತಾರೆ ಅಂತ ಹೇಳ್ಬಿಟ್ಟು. ಹಾಗೆ ಕಷ್ಟ ಬಂದ್ರೇ ಬಾಬೂಜಿ ಏನಪ್ಪ ಮಾಡೋದು ಅಂತ ಅನ್ನೋ ರೀತಿ ಒಳಗೆ ಇರುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಬಾಬೂಜಿಯವ್ರು ಹೇಳ್ತಾ ಇದ್ದಾರೆ ಇಲ್ಲಿ. ಇದಕ್ಕೆ ಕಾರಣ ಏನು ಅಂತಂದರೆ, ಅವರು ತಮ್ಮ ದೃಷ್ಟಿಯೊಳಗೆ ಸತತವಾಗಿ ಇಟ್ಕೊಂಡಿರುವಂಥ ಸಾಂಸಾರಿಕ ಲಾಭಗಳಿಗೆ ಪ್ರಾಧಾನ್ಯತೆ ಕೊಡ್ತಾರೆ. ಇದು ನಾವು ಅಂಡರ್ಲೈನ್ ಮಾಡ್ಕೋಬೇಕು. ಹೀಗೆ ಅವರು ಮಾಯೆಯೊಳಗೆ ಸಿಲುಕಿ ಯಾವ ಹಂತದೊಳಗೂ ಅದರಿಂದ ಪಾರಾಗುವಂಥ ವಿಚಾರಣೆ ಮಾಡೋದೇ ಇಲ್ಲ. ಅದಕ್ಕೆ ನಾನು ಹೇಳ್ತೀನಿ, ಬಹಳಷ್ಟು ಜನ ನಮ್ಮ ಸಹೋದರ ಸಹೋದರಿಯರಿಗೆ ಏನು ಹೇಳೋದು ಅಂದರೆ, ಮೊದಲು ಕರ್ತವ್ಯ, ನನ್ನ ದಿನದಲ್ಲಿ ಮೊದಲನೇ ಕರ್ತವ್ಯ ನನ್ನ ಆಧ್ಯಾತ್ಮಿಕ ಸಾಧನೆ ಅಂತ ಇಟ್ಕೊಳ್ಳಿ.
ನಾನು ಈ ಭೂಮಿ ಮೇಲೆ ಹುಟ್ಟಿ ಬಂದಿದ್ದೀನಿ, ನನ್ನ ಒಂದು ಗಮ್ಯ ಸ್ಥಾನ ಎಲ್ಲಿದೆ ಅಂತ ನಾನು ತಿಳ್ಕೊಳ್ಳದೇ ಇದ್ದರೆ ಈ ಜನ್ಮದಕ್ಕೆ ಒಂದು ಏ ಎಂಥ ಒಂದು ಇದು ಸಾಫಲ್ಯ ಆಗತ್ತಾ? ಇದು ಇದು ವ್ಯರ್ಥವಾದಂಥ ಜೀವನ ಆಗ್ಬಿಡತ್ತೆ. ಅದಕ್ಕೆ ಮುಖ್ಯವಾದಂತಹ ನಮ್ಮ ಗುರಿ ಏನಿದೆ ಈ ಪ್ರಪಂಚದಲ್ಲಿ ಅಂದರೆ ಭಗವಂತನನ್ನು ಪಡ್ಕೊಳ್ಳೋದು. ಹಾಗಂತೇಳಿ ಪ್ರಾಪಂಚಿಕವಾಗಿರುವಂಥ ನಮ್ಮ ಸಂಸಾರನ ಬಿಟ್ಕೊಡ್ಬೇಕು ಅಂತ ಹೇಳ್ತಾ ಇಲ್ಲ ಬಾಬೂಜಿಯವರು. ಇಲ್ಲಿ ಹೇಳ್ತಾ ಇದ್ದಾರೆ ನೋಡಿ, ಮುಂದೆ ಏನು ಹೇಳ್ತಾ ಇದ್ದಾರೆ, ಈ ಒಂದು ಮಾಯೆಯೊಳಗೆ ಸಿಕ್ಕೊಂಡ್ಬಿಡದೆ ಬಾಬೂಜಿ ಬಗ್ಗೆ ಧ್ಯಾನ ಮಾಡೋಕ್ಕಾಗಲ್ಲ, ಸ್ಮರಣೆ ಮಾಡೋಕ್ಕಾಗಲ್ಲ, ಇದೇ ಚಿಂತೆ. ಆದರೆ ನಾವು ನಮ್ಮ ಲಕ್ಷ್ಯನ ಭಗವಂತನ ಕಡೆಗೆ ಹೊರಳಿಸಿದಾಗ ಸಾಕ್ಷಾತ್ಕಾರನೇ ನಮ್ಮ ಜೀವನದ ಮುಖ್ಯ ಗುರಿ ಅಂತ ನಾವು ಭಾವಿಸಿದರೆ ಸ್ವಾಭಾವಿಕವಾಗಿ ನಾವು ಪ್ರಪಂಚದ ಎಲ್ಲ ವಸ್ತುಗಳಿಗಿಂತ ಅದಕ್ಕೆ ಪ್ರಾಮುಖ್ಯತೆಯನ್ನು ಕೊಡ್ತೇವೆ, ಖಂಡಿತ ಕೊಡ್ತೇವೆ. ಎಷ್ಟೇ ಕಷ್ಟ ಇರಲಿ, ಯಾವುದೇ ರೀತಿ ಇರಲಿ, ಎಷ್ಟೇ ಕೆಲಸಗಳೂ ಇರಲಿ, ನಮ್ಮ ಪ್ರಾಮುಖ್ಯತೆ ಯಾವಾಗ ನಮ್ಮ ಆಧ್ಯಾತ್ಮದ ಸಾಧನೆ ಆಯಿತು, ನಮ್ಮ ಗುರು ಆಯಿತು ಅಂತಂದಾಗ ನಮಗೆ ಗುರುವೇ ಆ ಒಂದು ವಾತಾವರಣವನ್ನು ಕಲ್ಪಿಸಿಕೊಡ್ತಾನೆ ಅಂತ ಅನ್ನೋದನ್ನು ಬಹಳಷ್ಟು ಜನ ಪ್ರಾಯೋಗಿಕವಾಗಿ ಅವರ ಜೀವನದಲ್ಲಿ ಅನುಭವಿಸಿದ್ದಾರೆ ಅಂತ ನಾನು ಹೇಳ್ಬೋದು. ಅದಕ್ಕೆ ಬಾಬೂಜಿ ಮಹಾರಾಜರು ಏನು ಹೇಳ್ತಾ ಇದ್ದಾರೆ, ಹಾಗಂತ ಹೇಳಿ ನಾವು ನಮ್ಮ ಪ್ರಾಪಂಚಿಕ ಹೊಣೆಯನ್ನು ಕಡೆಗಣಿಸ್ಬೇಕು ಅಂತಲ್ಲ, ನಮ್ಮನ್ನು ಅವಲಂಬಿಸಿರೋರಂಥ ಸಂರಕ್ಷಣೆ ಮಾಡದೆ ಕಷ್ಟ ಕಾರ್ಪಣ್ಯಕ್ಕೆ ಅವರನ್ನು ಈಡು ಮಾಡಬೇಕು ಅಂತಲ್ಲ, ದುರ್ಲಕ್ಷ್ಯ ಮಾಡಬೇಕು ಅಂತ ಅರ್ಥ ಅಲ್ಲ ಅದ್ರ ಬಗ್ಗೆ. ಅಂದರೆ ದೇವ್ರ ಬಗ್ಗೆ ನಮಗೆ ಎಷ್ಟರ ಮಟ್ಟಿಗೆ ಕರ್ತವ್ಯದ ಒಂದು ಪರಿಜ್ಞಾನ ಇದೆಯೋ ಅವರ ಬಗ್ಗೆ ಕೂಡ ನಮ್ಮ ಕರ್ತವ್ಯಕ್ಕೂ ನಾವು ಅಷ್ಟೇ ಒಂದು ಪ್ರಾಮುಖ್ಯತೆ ಕೊಡಬೇಕು. ಆದರೆ ಅನಾವಶ್ಯಕವಾದಂತಹ ಯಾವ ಆಸಕ್ತಿನೂ ಇರಕೂಡ್ದು. ಇದಕ್ಕಾಗಿ ನಾವು ನಮ್ಮ ವಿರಾಮ ಕಾಲದೊಳಗಿನ ಕೆಲವು ನಿಮಿಷಗಳನ್ನು ತೆಗೆದಿರಿಸ್ಕೊಂಡು, ಅಂದರೆ ಮಲಗೋ ಮುಂಚೆ ಆದರೆ ಬಹಳ ಉತ್ತಮ ಅಂತ ಹೇಳ್ತಾರೆ. ಇದು ನೋಡಿ ನಮ್ಮ ಈ ಒಂದು ಸಮಸ್ಯೆಗೆ ಪರಿಷ್ಕಾರ ಬಾಬೂಜಿಯವರು ಹೇಳ್ತಾ ಇದ್ದಾರೆ. ಕರ್ತವ್ಯ ಮಾರ್ಗದೊಳಗೆ ನಮಗೆ ದಾರಿ ತೋರುವಂತೆ ಸಹಾಯ ಮಾಡೋ ತಂದೆ ಅಂತ ಹೇಳಿಬಿಟ್ಟು ನಿಷ್ಕಪಟದ ಹೃದಯದಿಂದ ದೇವರನ್ನು ಪ್ರಾರ್ಥಿಸಬೇಕು. ನಾನು ನಿನ್ನನ್ನು ನಂಬ್ಕೊಂಡಿದ್ದೇನೆ, ನಿನ್ನ ಹಾದಿಯಲ್ಲಿ ನಡಿಬೇಕಂತ ಇದ್ದೀನಿ, ಆದರೆ ಇಷ್ಟೊಂದು ಎಲ್ಲ ನನಗೆ ಸಂಕಟಗಳಿದ್ದಾವೆ, ಸಂಸಾರದ ಬಂಧನದೊಳಗೆ ಸಿಕ್ಕಾಕೊಂಡ್ಬಿಟ್ಟೀನಿ ನಾನು, ಹೆಂಗಾದರೂ ಮಾಡಿ ನೀನೇ ನನಗೆ ದಾರಿ ತೋರಿಸು ಅಂತ ಹೇಳ್ಬಿಟ್ಟು ಪ್ರೇಮ ಭಕ್ತಿಗಳಿಂದ ತುಂಬಿದ ಒಂದು ಅಂತಃಕರಣದಿಂದ ನಾವು ಅದನ್ನು ಪ್ರಾರ್ಥನೆಯನ್ನು ಮಾಡಿದರೆ ಅಂಥ ಪ್ರಾರ್ಥನೆ ತಪ್ಪದೆ ಭಗವಂತನಿಗೆ ಕಿವಿಗೆ ಬೀಳದೆ ಬೀಳುತ್ತೆ, ಬೀಳದೆ ಇರುವಂಥದ್ದಂತೂ ಇಲ್ಲೇ ಇಲ್ಲ. ಆತನೇ ದಾರಿ ಮಾಡಿಕೊಡ್ತಾನೆ. ಇದನ್ನು ನಾನು ನನ್ನ ಒಂದು ಸ್ವಂತದ ವಿಷಯದಲ್ಲಿ ಬಹಳಷ್ಟು ಸಾರಿ ಅನುಭವವನ್ನು ಪಡೆದಿದ್ದೇನೆ. ಇದಕ್ಕೆ ಇದಕ್ಕೆ ಒಂದೇ ಒಂದು ಚಿಕ್ಕದೊಂದು ಉದಾಹರಣೆ ಹೇಳಬೇಕು ಅಂತಂತಂದರೆ, ನಾನು ಒಂದು ಗ್ರಾಮೀಣ ಬ್ಯಾಂಕಲ್ಲಿ ಕೆಲಸ ಮಾಡ್ತಾಯಿದ್ದೆ. ನಮ್ಮ ಮನೆಯಿಂದ ಬ್ಯಾಂಕ್ಗೆ ಅದೊಂದು ಹಳ್ಳಿಯಲ್ಲಿ ಇರ್ತಾಯಿತ್ತು. ಬೆಳಗ್ಗೆ ಹೋದರೆ ಸಂಜೆ ಐದುವರೆಗೆ ಬ್ಯಾಂಕ್ ಕ್ಲೋಸು. ಐದೂವರೆ ಕ್ಯಾಶ್ ಕೌಂಟ್ರಲ್ಲಿ ಕೂತ್ಕೊಂಡ್ರೆ ಎಲ್ಲ ಕ್ಲೋಸ್ ಮಾಡಿ ಲೆಕ್ಕಾಚಾರ ಕರೆಕ್ಟಾಗಿ ಕೊಟ್ಟು ಮ್ಯಾನೇಜರಿಗೆ ಬರಬೇಕು. ಐದೂವರೆ ನನಗೆ ಆರೂವರೆಗೆ ಸತ್ಸಂಗ ಎಲ್ಲಿ ಶಂಕರಪ್ಪ ಅವ್ರ ಮನೆಗೆ ಇತ್ತು. ನಮ್ಮ ಬಳ್ಳಾರಿಯಲ್ಲಿ ಇದ್ದರು ಪ್ರಿಸೆಪ್ಟರ್ ಅವರು, ಈಗ ಬೆಂಗಳೂರಲ್ಲಿದ್ದಾರೆ. ಅವ್ರ ಮನೆಯಲ್ಲಿ ಸತ್ಸಂಗ ಇರ್ತಾಯಿತ್ತು. ಐದೂವರೆಗೆ ನಾನು ಸ್ಕೂಟ್ರಲ್ಲಿ ಬ್ಯಾಂಕ್ ಕ್ಲೋಸ್ ಮಾಡಿಕೊಂಡು ಹೊರಟೆ ಅಂದರೆ, ನನ್ನ ಮಗು ಎರಡೂವರೆ ವರ್ಷದ್ದಿತ್ತಷ್ಟೇ, ನನ್ನ ನಮ್ಮ ಮಗಳು ಹಾರಿಕ ಎರಡೂವರೆ ವರ್ಷದ್ದಿತ್ತು. ನೇರ ಹೋಗಿ ಮಗುನ ನೋಡಬೇಕು ತಾಯಿ, ಆದರೆ ನಮ್ಮ ತಾಯಿ ಮನೇಲಿ ಸುರಕ್ಷಿತವಾಗಿ ಇದ್ಲು ಅವಳು, ಇರ್ತಾಯಿದ್ಲು. ನಾನು ಐದೂವರೆಗೆ ಮನೆಗೆ ಬಂದು ಮುಖ ತೊಳ್ಕೊಂಡಿದ್ದೀವೋ ಇಲ್ವೋ ಏನೋ, ಅಲ್ಲಿಂದ ಇಲ್ಲಿಗೆ ಬರೋಕ್ಕೆ ಅರ್ಧ ಮುಕ್ಕಾಲು ಗಂಟೆ ಬೇಕು. ಐದೂವರೆ ಕ್ಲೋಸ್ ಅಂದರೆ ಐದು ನಲವತ್ತಾಗ್ಬೋದಿತ್ತು. ಅಲ್ಲಿಂದ ಬಂದು ಇಲ್ಲಿ ಮತ್ತು ಮನೆ ಮುಟ್ಕೊಂಡು ಮನೆಯಿಂದ ಅವ್ರ ಮನೆಗೆ ಹೋಗೋಷ್ಟೊತ್ತಿಗೆ ಟೈಮ್ ಸಾಲ್ತಾ ಇರಲಿಲ್ಲ. ಆ್ಯಕ್ಚುಲಾಗಿ ಅಂದರೆ ಸಾಲೋದಿಲ್ಲ. ಆದರೆ ನನ್ನ ಪ್ರಾರ್ಥನೆ ಒಂದೇ ಒಂದಿತ್ತು, ನಾನು ಹೆಂಗಾದರೂ ಮಾಡಿ ಸತ್ಸಂಗಕ್ಕೆ ಹೋಗ್ಬೇಕಪ್ಪ ಬಾಬೂಜಿ, ಅದು ಏನೇ ಆಗೋಲ್ತಕ್ಕೆ ನಾನು ಇವತ್ತು ಸತ್ಸಂಗಕ್ಕೆ ಹೋಗಿ ಪ್ರತಿ ಸತ್ಸಂಗಕ್ಕೆ ಹೋಗಬೇಕು ಅಂತಲೇ. ಅದಕ್ಕೆ ಐದೂವರೆ ಆಗಲಿ, ಐದು ನಲವತ್ತಾಗಲಿ, ಐದು ನಲವತ್ತೈದು ಆಗಲಿ, ಅಲ್ಲಿ ಹತ್ತಿರೋದಷ್ಟೇ, ಅದು ಎಚ್ಚರನೂ ಇರ್ತಾ ಇರಲಿಲ್ಲ. ಸ್ಕೂಟ್ರ್ ಹೆಂಗೆ ಬರ್ತಾಯಿತ್ತು ಅಂತ ಹೇಳ್ಬಿಟ್ಟು ಬಳ್ಳಾರಿಗೆ ಬಂದುಬಿಡ್ತಾಯಿದ್ದೆ. ಸಿ ನೇರ ಮನೆಗೆ ಹೋಗ್ಬಿಟ್ಟು ಅದು ಐದು ನಿಮಿಷ ಒಂದೊಂದು ಸರಿ ಕುಂಕುಮ ಹಚ್ಕೊಳ್ಳೋದು ಮರ್ತೋಗ್ತಾಯಿತ್ತು, ಹಾಗೆ ಹೊರಟೋಗ್ತಾಯಿದ್ದೆ ಸತ್ಸಂಗಕ್ಕೆ. ಆದರೆ ಬಾಬೂಜಿ ಮಹಾರಾಜರು ನನಗೆ, ನಾನು ಆ ಒಂದು ಪ್ರಾರ್ಥನೆ ಮಾಡೋದಕ್ಕೆ ನನಗೆ ಒಂದು ಸತ್ಸಂಗನೂ ನನಗೆ ಮಿಸ್ ಮಾಡೋ ಥರ ಮಾಡಲಿಲ್ಲ ಬಾಬೂಜಿಯವರು. ಪ್ರತಿ ಒಂದು ಸತ್ಸಂಗಕ್ಕೂ ಆ ವಾತಾವರಣವನ್ನು ಅವರು ಸೃಷ್ಟಿ ಮಾಡಿ ಕೊಟ್ಟರು. ಒಂದು ಒಂದು ಐದು ನಿಮಿಷ ತಡ ಆದ್ರೂ ಪರವಾಗಿಲ್ಲ, ಅಥವಾ ಐದು ನಿಮಿಷ ಮುಂಚಿತವಾಗೇ ಹೋಗ್ತಾಯಿದ್ದೆ ಒಂದೊಂದು ಸರಿಗೆ, ಒಂದೊಂದು ಸರಿ ಐದು ನಿಮಿಷ ತಡ ಆಗಿ ಹೋಗ್ತದೆ, ಒಂದೊಂದು ಸರಿ ಸರಿಯಾದ ಸಮಯಕ್ಕೆ ಹೋಗ್ತಾಯಿದ್ದೆ. ಆವಾಗ ಅದು ಯಾಕೆ ಲೇಟಾಗಿ ಬಂದ್ರಿ ಅಂತ ಬೈಸ್ಕೊಂಡಿದ್ದು ಇತ್ತು, ಅದು ಬೇರೆ ವಿಷಯ. ಆದರೆ ಸತ್ಸಂಗಕ್ಕೆ ಮಾತ್ರ ಹೋಗಲೇಬೇಕು ಅಂತ ಮುಂಚಿತವಾಗಿ ಹೋಗಿದ್ದು ಇತ್ತು. ಅಂದರೆ ಬಾಬೂಜಿ ಮಹಾರಾಜರು ನಾವು ಬಯಸಿದರೆ ಖಂಡಿತ ನಮಗೆ ಅನುಕೂಲ ಮಾಡಿಕೊಡ್ತಾರೆ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಎಷ್ಟೋ ಜನ ಅನಾನುಕೂಲತೆ ಇದೆ ಅಂತ ಹೇಳ್ಬಿಟ್ಟು ದುಃಖ ಪಡ್ತಾರಲ್ಲ, ಅವ್ರಿಗೆಲ್ಲರಿಗೂ ಇದೊಂದು ಸಂದೇಶ, ಖಂಡಿತ ಆಗತ್ತೆ ನೋಡಿ. ಆಮೇಲೆ ಸತ್ಸಂಗ ಮುಗಿಸ್ಕೊಂಡು ಬಂದು ನಾನು ಮಗುನ ನೋ ನೋಡೋಕ್ಕೆ ಹೋಗ್ತಾಯಿದ್ದೆ ಆರೂವರೆಗೆ.
ಅಂದರೆ ಮಗುನ ನೋಡೋದು ನನ್ನ ಮುಖ್ಯ ಕರ್ತವ್ಯನೇ ಇದೆ, ಆದರೆ ಅದಕ್ಕಿಂತಲೂ ಮುಖ್ಯವಾಗಿರುವಂಥದ್ದು ನನಗೆ ಗುರುವನ್ನು ಪಡ್ಕೊಳ್ಳೋದಿದೆ. ಸೊ ಅದನ್ನೂ ಮಾಡಿ ಇದನ್ನೂ ಮಾಡ್ಕೊಳ್ಬೋದು. ಇದು ಈ ಥರ ಬೇಕಾದಷ್ಟು ಜನ ಮಾಡ್ತಾಯಿದ್ದಾರೆ, ಇಲ್ಲ ಅಂತಲ್ಲ. ಆದರೆ ನಾನು ಹೇಳೋದೇನೆಂದರೆ ಪ್ರತ್ಯಕ್ಷವಾದಂತಹ ಉದಾಹರಣೆ ಇಲ್ಲೇ ಇದೆ. ಅಸಾಧ್ಯ ಅಂತ ಯಾವತ್ತೂ ತಿಳ್ಕೊಬೇಡ್ರಿ, ಸಾಧ್ಯ ಆಗೇ ಆಗತ್ತೆ, ಖಂಡಿತವಾಗ್ಲೂ ಮಾಡಿ. ಈಗ ಎಷ್ಟೋ ಜನ ಮೊಮ್ಮಕ್ಕಳಿರ್ತಾರೆ ನೋಡ್ಕೊಳ್ಳೋರು, ನನಗೆ ಅದು ಕಷ್ಟ ಆಗುತ್ತೆ, ಇದು ಕಷ್ಟ ಆಗುತ್ತೆ, ನೋಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅದನ್ನೂ ಚಿಂತೆ ಇರೋರು ಇದ್ದಾರೆ. ಹಾಗೆ ಅಂತ ಹೇಳ್ಬಿಟ್ಟು ಈ ಸರಿಯಾದ ಸಮಯಕ್ಕೆ ನನಗೆ ಟಿ ವಿ ಸೀರಿಯಲ್ ಬರುತ್ತೆ ಅಂತ ಅನ್ನೋರು ಇದ್ದಾರೆ. ಸೊ ದಯವಿಟ್ಟು ನಾವು ಮಾಡಬೇಕಾಗಿರುವಂಥ ಕರ್ತವ್ಯ ಯಾವುದಿದೆ ಅದನ್ನು ಮೊದಲಿಗೆ ಭಗವಂತನ ಪ್ರಾಪ್ತಿ ಅನ್ನೋದನ್ನು ಇಟ್ಕೊಂಡ್ರೆ ಬಾಕಿದೆಲ್ಲನೂ ನಾವು ಸುಸಜ್ಜಿತವಾಗೇ ಮಾಡ್ತೇವೆ. ಹಾಗೇನೆ ನಮ್ಮ ಒಂದು ಆಧ್ಯಾತ್ಮದ ಸಾಧನದಲ್ಲೂ ನಾವು ಮುಂದುವರಿಲಿಕ್ಕೆ ಸಾಧ್ಯ ಆಗತ್ತೆ. ಅದಕ್ಕೆ ಬಾಬೂಜಿ ಮಹಾರಾಜರ ಒಂದು ಸತತವಾದಂತಹ ಆಶ್ರಯ ಮಾರ್ಗದರ್ಶನ ಕೈ ಹಿಡ್ಕೊಂಡು ಆತ ನಡೆಸೇ ನಡೆಸ್ತಾನೆ. ಈ ಥರ ನಾವು ಪ್ರಾರ್ಥನೆ ಮಾಡಿದರೆ ಬಾಬೂಜಿಯವ್ರು ಹೇಳ್ದಂಗೆ ತಪ್ಪದೇ ಆತ ನಮಗೆ ಅವಕಾಶವನ್ನು ಕಲ್ಪಿಸ್ಕೊಡ್ತಾನೆ. ಕಾರಣ ಇವತ್ತೇ ನನ್ನ ಸಹೋದರ ಸಹೋದರಿಯರೇ, ಬಂಧುಗಳೇ, ಇವತ್ತೇ ಯಾರಿಗ ಅನಾನುಕೂಲ ಇದೆ ಅವರೆಲ್ಲರೂ ಪ್ರಾರ್ಥನೆ ಮಾಡಿ ಇವತ್ತಿಂದನೇ ಮಾಡ್ತಾ ಹೋಗಿ, ಖಂಡಿತ ನೋಡಿ ಎಂಥ ಒಂದು ಬೆಳಕನ್ನು ನೀವು ಕಾಣ್ತೀರಾ ಅಂತ ಹೇಳ್ಬಿಟ್ಟು. ಇಲ್ಲಿಗೆ ಈ ಸತ್ಸಂಗ ಮುಗಿಸೋಣ. ಮತ್ತಷ್ಟು ವಿಷಯಗಳನ್ನು ಬರೋ ಸತ್ಸಂಗದಲ್ಲಿ ತಿಳ್ಕೊಳ್ಳೋಣ. ಅಲ್ಲಿವರೆಗೂ ನಮಸ್ಕಾರ.